ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವಿಕಿಮೀಡಿಯಾ ಯೂಟ್ಯೂಬ್ ಚಾನೆಲ್. ನಾನು G M Pavitra. So guys, ಹಾಸನದಲ್ಲಿ ಪೆನ್ ಡ್ರೈವ್ ಪ್ರಜ್ವಲಿಸ್ತಾ ಇರುವಂತಹ ವೇಳೆ ಮಾಧ್ಯಮಗಳಲ್ಲಿ ಒಬ್ಬ ಕೀಚಕನ ಹೆಸರು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹಿರಿಯ ಪತ್ರಕರ್ತರು ಉದಾಹರಣೆ ಕೊಟ್ಟಿದ್ದಾರೆ. ಆ ಹೆಸರು ಯಾವುದು ಅಂತಂದ್ರೆ
ವಿಕೃತಕಾಮಿ ಉಮೇಶ್ ರೆಡ್ಡಿ.
ವಿಕೃತ ಕಾಮಿ ಉಮೇಶ್ ರೆಡ್ಡಿ. ರೇಪಿಸ್ಟ್ ಉಮೇಶ್ ರೆಡ್ಡಿ.
ಅಂದಹಾಗೆ ಈ ಉಮೇಶ್ ರೆಡ್ಡಿ ಯಾರು? ಇವನ ಭಯಾನಕ ರಕ್ತ ಸಿಕ್ತ ಅಧ್ಯಾಯ ಏನು? ಅವನಿಗೂ ಅಂದ್ರೆ ಉಮೇಶ್ ರೆಡ್ಡಿಗೂ ಈಗ ಮಾಧ್ಯಮಗಳ ಟಿ ಆರ್ ಪಿ ಹೆಚ್ಚಿಸಿ ಅಮಾಯಕ ಹೆಣ್ಣು ಮಕ್ಕಳ ಮಾನವನ ಬೀದಿ ಪಾಲು ಮಾಡಿರುವ ಹಾಸನದ ಒಂದೂವರೆ ಕೋಟಿ ಕಾರಿನ ಒಡತಿಯ ಮಗನಿಗೂ ಇರುವಂತ ಸಿಮಿಲಾರಿಟೀಸ್ ಏನು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ತೊಂಬತ್ತರ ದಶಕದಲ್ಲಿ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಹೀಗೆ ಒಂದು ನಾಲ್ಕೈದು ರಾಜ್ಯಗಳಲ್ಲಿ ತನ್ನ ವಿಕೃತ ಕಾಮದಿಂದ ದೇಶವನ್ನೇ ಬೆಚ್ಚಿ ಬೀಳಿಸಿದ ಸೈಕೋಪಾತ್ ಉಮೇಶ್ ರೆಡ್ಡಿ. ಮೂಲತಃ ಈತ ಚಿತ್ರದುರ್ಗದವನು. ಈತ ತನ್ನ ಶಿಕ್ಷಣ ಮುಗಿಸಿ ಸಿಆರ್ಪಿಎಫ್ಗೆ ಆಯ್ಕೆಯಾಗಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸೈನಿಕನಾಗಿ ಸೇವೆಗೆ ಸೇರ್ಕೊಂಡ. ನಂತರ ಕಮಾಂಡರ್ ಒಬ್ಬರ ಮನೆಯಲ್ಲಿ, ಅಲ್ಲೇ ಸೇನೆಗೆ ಸೇರ್ಕೊಂಡಿದ್ದಾಗ ಕಮಾಂಡರ್ ಒಬ್ಬರ ಮನೆಯಲ್ಲಿ ಡ್ಯೂಟಿಯಲ್ಲಿದ್ದಾಗ ಆತನ ಮಗಳ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿ ಸೇನೆಯಿಂದ ಹೊರಬಿದ್ದ. ನಂತರ ಮತ್ತೆ ಚಿತ್ರದುರ್ಗಕ್ಕೆ ಬರ್ತಾನೆ. ಈತ ಈ ಹಿಂದೆ ಮಾಡಿದ್ದ ದುಷ್ಟ ಕೆಲಸವನ್ನ ಮರೆಮಾಚಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಕಾನ್ಸ್ಟೇಬಲ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾನೆ. ಸಾವಿರದ ಒಂಬೈನೂರ ತೊಂಬತ್ತಾರು ಡಿಸೆಂಬರ್ ಏಳಕ್ಕೆ ಚಿತ್ರದುರ್ಗದ ಕೆಇಬಿ ಕಾಲೋನಿಯಲ್ಲಿ ನಡೆದು ಹೋಗ್ತಾ ಇದ್ದಂತ ಒಬ್ಬ ಹೈಸ್ಕೂಲ್ ಹುಡುಗಿ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ಹುಡುಗಿ ಪಕ್ಕದಲ್ಲೇ ಇದ್ದಂತ ಕಲ್ಲಿಂದ ಆತನಿಗೆ ಹೊಡೆದು ತಪ್ಪಿಸ್ಕೊಳ್ತಾಳೆ. ಈ ವಿಷಯ ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಅದಾದ ಸ್ವಲ್ಪ ದಿನದಲ್ಲೇ ಅದೇ ಪ್ರದೇಶದ ಸುತ್ತಲಿನಲ್ಲಿ ಇನ್ನೊಂದು ಹದಿನಾರು ವರ್ಷದ ಹುಡುಗಿಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾನೆ. ಆದ್ರೆ ಅಪರಾಧಿ ಯಾರು ಅಂತ ಗೊತ್ತಿಲ್ಲದೆ ಈ ಕೇಸ್ ಸೈಲೆಂಟ್ ಆಗ್ಬಿಡತ್ತೆ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಡೆದ ಗಣರಾಜ್ಯೋತ್ಸವದ ದಿನ ಪರೇಡ್ನಲ್ಲಿ ಮೊದಲಿಗೆ ತಪ್ಪಿಸಿಕೊಂಡಿದ್ದಂತ ಸಂತ್ರಸ್ತೆ, ತಲೆಗೆ ಹೊಡೆದಿದ್ದಲ್ವಾ ಆ ಸಂತ್ರಸ್ತೆ ಉಮೇಶ್ ರೆಡ್ಡಿಯನ್ನ ಗುರುತಿಡಿತಾಳೆ. ಈ ವೇಳೆ ಇವನನ್ನ ಅರೆಸ್ಟ್ ಮಾಡ್ತಾರೆ, ಕೆಲಸದಿಂದ ಕೂಡ ತೆಗೆದುಹಾಕ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲೇ ಇವನನ್ನ ಬಂಧಿಸಿ ಬಳ್ಳಾರಿ ಪೊಲೀಸರಿಗೆ ಒಪ್ಪಿಸುವಂತ ವೇಳೆ ಪೊಲೀಸರಿಂದ ತಪ್ಪಿಸಿಕೊಂಡ ಉಮೇಶ್ ರೆಡ್ಡಿ ಅದೇ ವರ್ಷ ಬೆಂಗಳೂರಲ್ಲಿ ಆದಾಯ ತೆರಿಗೆ ಅಧಿಕಾರಿಯ ಹೆಂಡತಿಯನ್ನ ಕೊಲೆ ಮಾಡ್ತಾನೆ. ಅಹಮದಾಬಾದ್ನಲ್ಲಿ ಓರ್ವ ಯುವತಿ, ಬರೋಡಾದಲ್ಲಿ ಇಬ್ಬರು ಮಹಿಳೆಯರು ಹಾಗೂ ಕುಣಿಗಲ್ನಲ್ಲಿ ವಿಧವೆಯೊಬ್ಬರು ಈತನ ಕೃತ್ಯಕ್ಕೆ ಬಲಿಯಾಗಿದ್ದಾರೆ. ಸೊ ಈತನಿಗೆ ಇದ್ದದ್ದು ಒಂದು ಕಾಯಿಲೆ, ಅದು ಫೆಟಿಶಿಸಮ್ ಎಂಬ ಸೈಕಾಲಜಿಕಲ್ ಡಿಸಾರ್ಡರ್. ಈ ರೀತಿ ಇದ್ದವರು ಮಹಿಳೆಯರ ಒಳ ಉಡುಪುಗಳನ್ನ ಕದೀತಾರೆ, ತಮ್ಮ ಲೈಂಗಿಕ ಆಸೆಗೆ ಅದನ್ನ ಬಳಸ್ಕೊಳ್ತಾರೆ. ಈ ರೀತಿ ಇದ್ದಂತ ಈತ ಸಾವಿರದ ಒಂಬೈನೂರ ತೊಂಬತ್ತೇಳು ಜುಲೈ ಏಳರಲ್ಲಿ ಪೀಣ್ಯ ಬಳಿ ಒಂದು ಮನೆಯ ಹಿಂಭಾಗದಲ್ಲಿ ಒಣಗಾಕಿದ್ದಂತ ಮಹಿಳೆಯರ ಒಳ ಉಡುಪುಗಳನ್ನ ಕದೀತಿದ್ದ ವೇಳೆ ಮತ್ತೆ ಪೊಲೀಸರಿಗೆ ಸಿಕ್ಕಾಕೊಬಿಡ್ತಾನೆ. ಪೊಲೀಸರ ಬಳಿ ರಮೇಶ್ ಅಂತ ಹೆಸರನ್ನ ಸುಳ್ಳು ಕೂಡ ಚೇಂಜ್ ಮಾಡ್ಕೊಬಿಡ್ತಾನೆ. ಅದೇ ಟೈಮ್ನಲ್ಲಿ ಮೈಕೋ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಗೆ ಅಂತ ಕರ್ಕೊಂಡು ಹೋಗುವಂತ ವೇಳೆ ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಮತ್ತೆ ತಪ್ಪಿಸ್ಕೊಳ್ತಾನೆ.
ಹೀಗೆ ಹೊರಬಂದ ಈತ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಫೆಬ್ರವರಿ ಇಪ್ಪತ್ತೆಂಟರಂದು ಪೀಣ್ಯದಲ್ಲಿ ವಿಧವೆಯೊಬ್ಬರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾನೆ. ಇವನ ಮೂಡ್ ಆಫ್ ಆಪರೇಟ್ ಯಾವ ರೀತಿ ಇತ್ತು ಅಂತಂದ್ರೆ, ಮಧ್ಯಾಹ್ನ ಒಂದ್ ಗಂಟೆಯಿಂದ ಸುಮಾರು ಮೂರ್ ಗಂಟೆಯಲ್ಲಿ ಮನೆಯಲ್ಲಿ ಗಂಡಸರು ಯಾರೂ ಇಲ್ಲದೆ ಇರುವಂತ ಟೈಮ್ನಲ್ಲಿ ಒಂಟಿ ಮಹಿಳೆಯರನ್ನ ಗಮನಿಸಿ ನೀರು ಅಥವಾ ಅಡ್ರೆಸ್ ಕೇಳೋ ನೆಪದಲ್ಲಿ ಮಾತಾಡಿಸಿ ಮನೆಗೆ ನುಗ್ಗಿ ಅವರಿಗೆ ಚಾಕು ತೋರಿಸಿ ಕಟ್ಟಾಕಿ ನಗ್ನಗೊಳಿಸಿ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಿದ್ದ. ಸತ್ತಂತ ಮೃತದೇಹದ ಮೇಲೂ ಸಹ ಮತ್ತೆ ಅತ್ಯಾಚಾರ ಮಾಡಿದ ನಂತರ ಆ ಮಹಿಳೆ ಧರಿಸಿದಂಥ ಒಳ ಉಡುಪುಗಳನ್ನ ತೆಗೆದುಕೊಂಡು ಹೋಗ್ತಿದ್ದ. ಈ ಮೊದಲು ಇವನು ಪೊಲೀಸ್ ಆಗಿದ್ದವನು. ಸೊ ಪೊಲೀಸ್ ತನಿಖೆ ಯಾವ ರೀತಿ ನಡೆಯುತ್ತೆ ಅಂತ ತಿಳ್ಕೊಂಡಿದ್ದ ಇವನು ಅಲ್ಲಿ ಯಾವುದೇ ರೀತಿ ಸಾಕ್ಷಿ ಸಿಗದೆ ಇದ್ದಂಗೆ ಆ ಕೊಲೆನ ಮುಚ್ಚಾಕ್ತಿದ್ದ. ಈ ರೀತಿ ತನ್ನ ದುಷ್ಟ ಕೃತ್ಯವನ್ನ ಮುಂದುವರಿಸಿದ ವೇಳೆ ಮತ್ತೋರ್ವ ಮಹಿಳೆ ಪೀಣ್ಯದಲ್ಲೇ ಅತ್ಯಾಚಾರಕ್ಕೆ ಯತ್ನಿಸಿದಾಗ ಆಕೆ ಕೂಕೊಳ್ತಾಳೆ. ಮೊದಲ ಮಹಡಿಯಿಂದ ಹಾರಿ ಕಾಲ್ ಮುರ್ಕೊಂಡು ಈತ ಸಿಕ್ಕಾಕ ಬೀಳ್ತಾನೆ. ಆದ್ರೂ ಸಹ ಇವನ ಕೃತ್ಯ ಇಲ್ಲಿಗೆ ನಿಲ್ಲೋದಿಲ್ಲ. ಕಾಮಿ ಉಮೇಶ್ ರೆಡ್ಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹಿರಿಯೂರು ಪೊಲೀಸರಿಂದ ಮತ್ತೆ ತಪ್ಪಿಸ್ಕೊಳ್ತಾನೆ. ಆದ್ರೆ ಆತ ಇನ್ನೊಂದು ಕೃತ್ಯ ನಡೆಸೋಕು ಮೊದ್ಲೇ ಚಿಕ್ಕಬಳ್ಳಾಪುರದ ಇನ್ಸ್ಪೆಕ್ಟರ್ ಬಳಿ ಸಿಕ್ಕಾಕೊಬೀಳ್ತಾನೆ. ಈ ಖತರ್ನಾಕ್ ಮತ್ತೆ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ತಪ್ಪಿಸ್ಕೊಳ್ತಾನೆ. ಅದಾದ ಒಂದೇ ತಿಂಗಳಲ್ಲಿ ಯಶವಂತಪುರದಲ್ಲಿ ಒಬ್ಬ ಆಟೋ ಡ್ರೈವರ್ ಇವನನ್ನ ಗುರ್ತು ಹಿಡಿದು ಪೊಲೀಸರಿಗೆ ಇಟ್ಕೊ ಹಿಡ್ಕೊಡ್ತಾನೆ. ಇವನನ್ನ ಬಂಧಿಸಿದ ವೇಳೆ ಸಿಕ್ಕಂತ ಬ್ಯಾಗಲ್ಲಿ ಬರೀ ಮಹಿಳೆಯರ ಹತ್ತಾರು ಪ್ಯಾಂಟಿಗಳು, ಬ್ರಾ, ಚೂಡಿದಾರ್, ಸೀರೆ, ಬ್ಲೌಸು, ನೈಟಿಗಳೇ ಸಿಗತ್ತೆ. ಇವನ ಕಣ್ಣ ಮುಚ್ಚಾಲೆ ಆಟ ಇಲ್ಲಿಗೆ ನಿಲ್ಲತ್ತೆ. ಆದ್ರೆ ಇವನನ್ನ ಅರೆಸ್ಟ್ ಮಾಡಿದ ವೇಳೆ ಇವನ ಮೇಲೆ ರಿಜಿಸ್ಟರ್ ಆಗಿದ್ದ ಒಟ್ಟು ಕೇಸ್ಗಳು ಇಪ್ಪತ್ತು ಅತ್ಯಾಚಾರ, ಹದಿನೆಂಟು ಕೊಲೆ. ಇದರಲ್ಲಿ ಅವನಿಗೆ ಶಿಕ್ಷೆ ಆಗಿದ್ದು ಕೇವಲ ನಾಲ್ಕು ಪ್ರಕರಣಗಳಲ್ಲಿ ಮಾತ್ರ. ಅದು ಒಂದ್ ಕೇಸಲ್ಲಿ ಈ ಮುಂಚೆ ಹೇಳಿದ ಪೀಣ್ಯದ ಜಯಶ್ರೀ ಎಂಬ ಮಹಿಳೆ, ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಂತ ವಿಧವೆ ಮಹಿಳೆ. ಸೊ ಈ ಮೊದಲೇ ನಾನು ಹೇಳಿದಾಗೆ ಉಮೇಶ್ ರೆಡ್ಡಿಗೂ ಹಾಗೂ ಹಾಸನದ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಪ್ರಕರಣದ ಕೇಸ್ಗೂ ಇರುವಂತಹ ಸಾಮ್ಯತೆಗಳನ್ನ ನೀವಿಲ್ಲಿ ಗಮನಿಸಬಹುದು. ಏನು, ಉಮೇಶ್ ರೆಡ್ಡಿ ಜಯಶ್ರೀ ಒಬ್ಳೇ ಮನೆಯಲ್ಲಿದ್ದಾಗ ಗಮನಿಸಿ ಒಳಗೆ ಹೋಗಿ ಬೆದರಿಸಿ ಮನೆಯ ಕಿಟಕಿಗೆ ಕಟ್ಟಾಕಿ ಅತ್ಯಾಚಾರ ಮಾಡಿ ಕ್ರೂರವಾಗಿ ಕೊಂದು ಸತ್ ನಂತರ ಮತ್ತೆ ಅತ್ಯಾಚಾರ ಮಾಡ್ತಾನೆ. ಈ ವೇಳೆ ಶಾಲೆಗೆ ಹೋಗಿದ್ದ ಜಯಶ್ರೀಯ ಎಂಟು ವರ್ಷದ ಮಗ ಮನೆಗೆ ಬಂದಾಗ ನಿಮ್ಮಮ್ಮನಿಗೆ ದೆವ್ವ ಹಿಡಿದಿದೆ, ದೆವ್ವ ಬಿಡಿಸೋಕೆ ನಾನು ಡಾಕ್ಟರ್ ಕರ್ಕೊಂಡು ಬರ್ತೇನೆ ಅಂತ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರ್ತಾನೆ. ಮಗ ಹೇಳಿದ ಸಾಕ್ಷಿ ಉಮೇಶ್ ರೆಡ್ಡಿಯ ನೇಣು ಕುಣಿಕೆಗೆ ಸಹಾಯ ಆಗತ್ತೆ. ಸೊ ಇದೇ ಕೇಸ್ ಎರಡ್ ಸಾವಿರದ ಆರರ ಅಕ್ಟೋಬರ್ ಇಪ್ಪತ್ತಾರರಂದು ಬೆಂಗಳೂರು ಸಿಟಿ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯ ಇವನಿಗೆ ಮರಣದಂಡನೆ ವಿಧಿಸುತ್ತೆ. ಎರಡ್ ಸಾವಿರದ ಏಳು ಅಕ್ಟೋಬರ್ ನಾಲ್ಕರಂದು ಹೈಕೋರ್ಟ್ ಮತ್ತು ಎರಡ್ ಸಾವಿರದ ಹನ್ನೊಂದು ಫೆಬ್ರವರಿ ಒಂದರಂದು ಸುಪ್ರೀಂ ಕೋರ್ಟ್ ಮರಣದಂಡನೆ ತೀರ್ಪನ್ನ ನೀಡುತ್ತೆ. ಇನ್ನು ಹಾಸನದ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಕೇಸಲ್ಲೂ ಕೂಡ ಸೇಮ್ ಸಾಮ್ಯತೆಗಳಿದೆ.
ಇಲ್ಲೂ ಕೂಡ ಸಂತ್ರಸ್ತೆಯ ಮಹಿಳೆಯ ಮಗನಿಗೆ ಅವನ ಸ್ನೇಹಿತ ಬಂದ್ಕೊಂಡು ನಿಮ್ಮ ತಾಯಿ ಬೇಡ ಬೇಡ ಅಂತಂದ್ರು ಆತ ಅತ್ಯಾಚಾರ ಮಾಡಿದಾನೆ ಅಂತ ಹೇಳ್ತಾನೆ. ಈ ಕೇಸಲ್ಲೂ ಕೂಡ ಮಗ ದೂರನ್ನ ಕೊಡ್ತಾನೆ. ಈ ಕೊಟ್ಟಂತ ಮಗ ಕೊಟ್ಟ ದೂರನ್ನ ಆಧರಿಸಿ ಪೊಲೀಸರು ಕೇಸನ್ನ ನಡೆಸ್ತಾರೆ. ಸೊ ಇಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರುವಂತ ಎಸ್ ಐ ಟಿ ತಂಡಕ್ಕೆ ಆನೆ ಬಲ ಸಿಕ್ಕಿರೋದು ಇದೇ ಕೇಸಿಂದ. ನಂತರ ಇವರಿಗೆ ನೋಟಿಸ್ ಕೂಡ ಹೊರಡಿಸೋಕೆ ಈಸಿ ಆಗತ್ತೆ. ಈ ಎರಡೂ ಕೇಸಲ್ಲಿ ನೊಂದ ಮಗನೇ ಮುಖ್ಯ ಪಾತ್ರ ವಹಿಸಿದ್ದಾರೆ. ಇಂದಿಗೂ ಸಹ ಒಂದಿಷ್ಟು ಕೆಟ್ಟ ಮನಸ್ಥಿತಿಯ ಜನ ಹಾಸನದಲ್ಲಿ ಮಾಡಿರೋ ತಪ್ಪೇ ಅಲ್ಲ ಅನ್ನುವಂಥ ಭಾವನೆಯನ್ನ ತೋರಿಸ್ತಾರೆ, ಮಾತಾಡ್ತಾರೆ ಕೂಡ. ಅದನ್ನ ನಾವು ನೀವು ಸಹ ನೋಡಿದ್ದೇವೆ. ಅಂಥವ್ರು ನಿಮ್ಮ ತಾಯಂದಿರನ್ನ ಯಾರಾದ್ರೂ ಹೀಗಾಗಿದ್ರೆ, ನೀವು ಕಂಪ್ಲೇಂಟ್ ಕೊಡುವಂಥ ಜಾಗದಲ್ಲಿ ಇದ್ದಿದ್ರೆ ನಿಮ್ಮ ಪರಿಸ್ಥಿತಿ ಏನಿರ್ತಿತ್ತು ಅಂತ ಒಂದ್ಸಲ ಯೋಚನೆ ಮಾಡಿ. ನಿಮಗೆ ನೀವು ಮಾಡ್ತಾ ಇರುವ ಪಾಪ ಎಷ್ಟು ದೊಡ್ಡದು ಅಂತ ಅರ್ಥ ಆಗತ್ತೆ. ಹಾಗೆ ಇಬ್ಬರಲ್ಲೂ ಇರುವಂಥ ಮತ್ತೊಂದು ಸಿಮಿಲಾರಿಟೀಸ್ ಸೆಕ್ಷುವಲ್ ಸ್ಯಾಡಿಸಮ್ ಡಿಸಾರ್ಡರ್. ಅಂದ್ರೆ ದಬ್ಬಾಳಿಕೆಯಿಂದ ಮಹಿಳೆ ಮೇಲೆ ಎರಗಿ ತಮ್ಮ ಕಾಮವನ್ನ ತೀರಿಸ್ಕೊಳ್ಳೋದು. ಇಬ್ಬರಲ್ಲೂ ಕೂಡ ನಾವಿದನ್ನ ನೋಡ್ಬೋದು. ಹೀಗೆ ಬಹಳಷ್ಟು ಇಬ್ಬರ ಮಧ್ಯೆ ಇರುವಂಥ ಸಾಮ್ಯತೆಗಳನ್ನ ನಾವು ನೋಡ್ಬೋದಾಗಿದೆ. ಈಗ ಕೆಲವರು ಹೇಳ್ಬೋದು, ಹಾಸನದ ಆರೋಪಿ ಅಪರಾಧಿ ಅಂತ ಇನ್ನೂ ಸಾಬೀತಾಗಿಲ್ಲ ಅಂತ. ಅಂಗೈಯಲ್ಲಾಗಿರುವಂಥ ಗಾಯ ಕನ್ನಡಿ ಅವಶ್ಯಕತೆ ಇಲ್ಲ ಅಂತೇನೋ ನಮ್ಮ ಕಡೆ ಒಂದು ಮಾತಿದೆ, ಅದರಂತೆ. ಸೊ ಗೈಸ್, ನೋಡಿದ್ರಲ್ವಾ ಹಾಸನದ ಕೇಸ್ಗೂ ನಾವು ಚಿಕ್ಕವರಿದ್ದಾಗ ನಡೆದಂಥ umeshreddy ಕೇಸ್ಗೂ ಎಷ್ಟೊಂದು ಸಾಮ್ಯತೆ ಇದೆ ಅಂತ. ಬಟ್ ನಾವಲ್ಲಿ ಉಮೇಶ್ ರೆಡ್ಡಿನ ಒಂದು ಆರೋಪಿ ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ಇನ್ನೂ ಕೂಡ ತಪ್ಪು ಮಾಡಿದವನು ಜಾಲಿಯಾಗಿ ಫಾರಿನಲ್ಲಿ ತಿರುಗಿಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಎಂತಕ್ಕಂದ್ರೆ ಎಲ್ಲೂ ಕೂಡ ಅವ್ರ ಬಗ್ಗೆ ಸುಳಿವೇ ಇಲ್ಲದಂತಾಗೋಗ್ಬಿಟ್ಟಿದೆ. ಸೊ ಈ ಒಂದು ವಿಡಿಯೋ ಬಗ್ಗೆ ಆಗಿರ್ಬೋದು ಅಥವಾ ತಪ್ಪು ಮಾಡಿದವನು ಜಾಲಿಯಾಗಿ ತಿರುಗ್ತಾ ಇರೋದ್ರ ಬಗ್ಗೆ ಆಗಿರ್ಬೋದು, ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.